ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಗೆ ಪ್ರತಿ ವರ್ಷ ಹಲವರು ಅತ್ಯುತ್ಸಾಹದಿಂದ ಹೋಗ್ತಾರೆ. ಮನೆಯೊಳಗೆ ತೆರಳುವ ಮುನ್ನ ವೇದಿಕೆಯಲ್ಲಿ ಮಾತನಾಡುವಾಗ ಗೆಲ್ಲುವ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾರೆ. ಮನೆಯಲ್ಲಿ ನಡೆಯುವ ರಂಪ ರಾಮಾಯಣದಲ್ಲಿ ಕೂಡ ಭಾಗವಹಿಸ್ತಾರೆ. ಮನೆಯಲ್ಲಿ ಸ್ಪರ್ಧಿಗಳ ನಡುವೆ ಬೆಂಕಿಯನ್ನ ಕೂಡ ಹಚ್ಚುವುದರಲ್ಲಿ ಮುಂದಿರ್ತಾರೆ. ಆದ್ರೆ ಮನೆಯೊಳಗೆ ಹೋದ ಸ್ಪರ್ಧಿಗಳಲ್ಲಿ ಪ್ರತಿ ವಾರ ಯಾರಾದ್ರೂ ಒಬ್ರು ಮನೆ ಹೊರಗಡೆ ಬರ್ಲೇಬೇಕು, ಅದೇ ನಿಯಮ. ಈ ನಿಯಮದಡಿಯಲ್ಲಿಯೇ ಅಶ್ವಿನಿ ಗೌಡ ಅವರನ್ನ ಮನೆಯಿಂದ ಹೊರಗಡೆ ಕಳುಹಿಸಲಾಗಿದೆಯಾ ಎನ್ನುವ ಅನುಮಾನ ಸದ್ಯ ಹಲವರನ್ನ ಕಾಡ್ತಿದೆ. ಹೌದು, ಬಿಗ್ ಬಾಸ್ ಮನೆಯಿಂದ ಕಳೆದ ವಾರ ಮಲ್ಲಮ್ಮ ಹೊರಬಂದ್ರು. ಆದ್ರೆ ಈ ವಾರ ಯಾರು ಬರ್ತಾರೆ ಎನ್ನುವ ಪ್ರಶ್ನೆ ಇದೆ. ಯಾಕಂದ್ರೆ ಎಲ್ಲರ ನೆತ್ತಿಯ ಮೇಲೆ ತೂಗುಗತ್ತಿ ನೇತಾಡ್ತಿದೆ. ಇನ್ನು ರಿಷಾ ಮತ್ತು ಗಿಲ್ಲಿ ನಡುವೆ ಕೈ ಕೈ ಮಿಲಾಯಿಸುವ ಮಟ್ಟಿಗೆ ಗಲಾಟೆಯಾಗಿದೆ. ಹೀಗಾಗಿಯೇ ಬಿಗ್ ಬಾಸ್ ನಿಯಮ ಉಲ್ಲಂಘನೆ ಮಾಡಿದ ಹಿನ್ನೆಲೆ ರಿಷಾ ಅವರನ್ನ ಈ ವಾರ ಮನೆಯ ಹೊರಗಡೆ ಕಳುಹಿಸಬಹುದು ಎನ್ನುವ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತಿದೆ. ಮತ್ತೊಂದು ಕಡೆ ಮನೆಯ ಪ್ರಬಲ ಸ್ಪರ್ಧಿ ಅಶ್ವಿನಿ ಗೌಡ ಅವರನ್ನೇ ಮನೆಯಾಚೆ ಕಳುಹಿಸಲಾಗಿದೆಯಾ ಎನ್ನುವ ಚಿಂತೆ ಈಗ ಹಲವರನ್ನ ಕಾಡ್ತಿದೆ. ಯಾಕಂದ್ರೆ ಮುಂದಿನ ಭಾಗದಲ್ಲಿ ಎಂದು ತೋರಿಸಿದ ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಸೂಟ್ ಕೇಸ್ ತಗೊಂಡು ಹೊರಗಡೆ ಬಂದಿರೋದನ್ನ ತೋರಿಸಲಾಗಿದೆ. ಈ ಹಿನ್ನೆಲೆ ವಾರದ ಮಧ್ಯದಲ್ಲಿ ಅಶ್ವಿನಿ ಗೌಡ ಅವರನ್ನ ಮನೆಯ ಹೊರಗಡೆ ಕಳುಹಿಸಲಾಗಿದೆ ಎಂದು ಹಲವರು ಅಂದ್ಕೊಂಡಿದ್ದಾರೆ. ಇನ್ನು ಕೆಲವರು ಅಶ್ವಿನಿ ಗೌಡ ಅವರನ್ನ ಸೀಕ್ರೆಟ್ ರೂಮ್ಗೆ ಕಳುಹಿಸಬಹುದು ಎಂದು ಅಂದುಕೊಂಡಿದ್ದಾರೆ. ಆದ್ರೆ ವಾಸ್ತವದಲ್ಲಿ ಅಶ್ವಿನಿ ಗೌಡ ಮನೆಯಿಂದ ಹೊರ ಬಂದಿಲ್ಲ, ಸೀಕ್ರೆಟ್ ರೂಮ್ಗೆ ಕೂಡ ಹೋಗಿಲ್ಲ. ಹೌದು, ಅಸಲಿಗೆ ಕನ್ನಡದ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಳೆದ ಕೆಲ ವರ್ಷಗಳಿಂದ ಸೀಕ್ರೆಟ್ ರೂಮ್ ಎಂಬ ರೂಮ್ ಇಲ್ಲವೇ ಇಲ್ಲ. ಹಾಗೊಂದು ವೇಳೆ ಇದ್ದಿದ್ರೆ ಆ ರೂಮ್ ನಲ್ಲಿರುವ ಸ್ಪರ್ಧಿಗಳ ಚಲನವಲನ ನೋಡುವವರಿಗೆ ಕಾಣ್ಬೇಕಿತ್ತು, ಗೊತ್ತಾಗ್ಬೇಕಿತ್ತು. ಉದಾಹರಣೆಗೆ ಎರಡ್ ಸಾವಿರದ ಹದಿನಾರರಲ್ಲಿ ಇದೇ ರೀತಿ ಮನೆಯ ಹೊರಗಡೆ ಬಂದಿದ್ದಾರೆ ಎಂದು ಹೇಳಿ ಶಾಲಿನಿ ಅವರನ್ನ ಸುದೀಪ್ ಸೀಕ್ರೆಟ್ ರೂಮ್ಗೆ ಕಳುಹಿಸಿದ್ರು. ಆಗ ಶಾಲಿನಿ ತನ್ನ ವಿರುದ್ಧ ಯಾರಿದ್ದಾರೆ, ತನ್ನ ಪರ ಯಾರಿದ್ದಾರೆ, ಯಾರು ಯಾವ ಮಸಲತ್ತು ಮಾಡ್ತಿದ್ದಾರೆ ಎಂದು ಸೀಕ್ರೆಟ್ ರೂಮ್ ನಲ್ಲಿ ಕುಳಿತು ಶಾಲಿನಿ ನೋಡ್ತಿದ್ರು. ಈ ದೃಶ್ಯಾವಳಿಗಳನ್ನ ಪ್ರಸಾರ ಕೂಡ ಮಾಡಲಾಗಿತ್ತು. ಆದ್ರೆ ಈ ಬಾರಿ ಆರಂಭದಲ್ಲಿ ಹೊರಬಂದಿದ್ದಾರೆ ಎಂದು ಹೇಳಲಾಗಿದ್ದ ರಕ್ಷಿತಾ ಸೀಕ್ರೆಟ್ ರೂಮ್ ನಲ್ಲಿ ಇಡ್ಲಾಗಿತ್ತು ಎಂದು ಹೇಳಲಾಗಿತ್ತು. ಆದ್ರೆ ರಕ್ಷಿತಾ ನಿಜಕ್ಕೂ ಸೀಕ್ರೆಟ್ ರೂಮ್ ನಲ್ಲಿದ್ದರು ಎನ್ನುವುದಕ್ಕೆ ಯಾವ ಸಾಕ್ಷಿಯನ್ನು ಕೂಡ ಬಿಗ್ ಬಾಸ್ ತೋರಿಸಲಿಲ್ಲ, ಪ್ರೇಕ್ಷಕರಿಗೆ ಕೂಡ ಕಾಣಲಿಲ್ಲ. ಈ ಹಿನ್ನೆಲೆ ಅಶ್ವಿನಿ ಗೌಡ ಸೀಕ್ರೆಟ್ ರೂಮ್ಗೆ ಹೋಗಿರಲು ಸಾಧ್ಯ ಇಲ್ಲ. ಇನ್ನು ಸೀಕ್ರೆಟ್ ರೂಮ್ಗೆ ಹೋಗದ ಅಶ್ವಿನಿ ಗೌಡ ಮನೆಯ ಹೊರಗಡೆ ಆದ್ರೂ ಬಂದಿದ್ದಾರಾ ಎಂದರೆ ಅದೂ ಇಲ್ಲ. ಯಾಕಂದ್ರೆ ಇಂದು ಬಿಡುಗಡೆಯಾದ ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಇದ್ದಾರೆ. ಇನ್ನು ಪ್ರೇಕ್ಷಕರಿಗೆ ಮತ್ತು ಮನೆಯ ಸ್ಪರ್ಧಿಗಳಿಗೆ ಚಮಕ್ ಕೊಡಲು ಬಿಗ್ ಬಾಸ್ ಈ ಗಿಮಿಕ್ ಮಾಡಿರಬಹುದು, ಆ ಸಾಧ್ಯತೆ ಕೂಡ ಇದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.